ಬೆಳಗ್ಗೆ ನೆನೆಸಿದ್ದಕ್ಕೆ ಸ್ವಲ್ಪ ಅನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕೋಬೇಕು, ಅನ್ನ ಜಾಸ್ತಿ ಹಾಕೋಬಾರ್ದು. ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತೀನಿ. ನೋಡಿ, ಬಾರ್ಲಿ ರುಬ್ಬಿದ್ದಾಗಿದೆ. ಇವಾಗ ಬೆಳಗ್ಗೆವರೆಗೆ ಪರ್ಮೆಂಟೇಷನ್ ಆಗೋಕ್ಕೆ ಬಿಡ್ತೀನಿ. ಉಪ್ಪು ಏನು ಹಾಕಿಲ್ಲ, ಸ್ವಲ್ಪ ತೊಳೆದು ನೀರು ಎತ್ಕೊಂಡಿದ್ದೀನಿ. ಬೆಳಗ್ಗೆಗೆ ಇದು ಉಕ್ಕು ಬಂದರೆ ಸ್ವಲ್ಪ ಇದ್ರೊಳಗೆ ಹಾಕಿ ಇಡ್ತೀನಿ ರಾತ್ರಿಗೆ. ಇವಾಗ ಮುಚ್ಚಿಡ್ತೀನಿ ಬೆಳಗ್ಗೆವರೆಗೆ ಪರ್ಮೆಂಟೇಷನ್ ಆಗೋದಕ್ಕೆ. ಉಪ್ಪು ಬರುತ್ತೆ ಅಂತ ಎರಡು ಪಾತ್ರೆಗೆ ಹಾಕಿದೆ. ಇವಾಗ ಎರಡನ್ನೂ ಒಂದು ಮಾಡ್ತೀನಿ. ಉಪ್ಪು ಮತ್ತು ಸಕ್ಕರೆ ಹಾಕ್ತಾಯಿದ್ದೀನಿ. ಸೋಡಾ ಮಾತ್ರ ಹಾಕಲ್ಲ. ಎಲ್ಲ ಮಿಕ್ಸ್ ಮಾಡ್ತೀನಿ ಎರಡನ್ನೂ ಒಂದು ಮಾಡಿಬಿಟ್ಟು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ದೋಸೆ ಮಾಡೋಣ. ಇವಾಗ ತವಾ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ದೋಸೆ ಹುಯ್ಯೋಣ. ನಾನು ಎಣ್ಣೆ ಹಚ್ಚಿರೋ ಅಷ್ಟರೊಳಗೆ ಮೊದಲನೇ ದೋಸೆ ತೆಳ್ಳಗೆ ಬರಲ್ಲ, ಅದಕ್ಕೆ ಸೆಟ್ ದೋಸೆ ಥರ ಹುಯ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕಾಯಿ ಬೇಯಲಿ ಚೆನ್ನಾಗಿ. ಸ್ವಲ್ಪ ಎಣ್ಣೆ, ತುಪ್ಪ ಏನು ಬೇಕಾದ್ರೂ ಹಾಕೋಬೋದು ನೀವು. ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇದು ಬೇಯಲಿ ಚೆನ್ನಾಗಿ ರೋಸ್ಟಾಗಿ. ಇವಾಗ ಟರ್ನ್ ಮಾಡಿ ಇನ್ನೊಂದು ಸೈಡ್ ಬೇಯಿಸೋಣ. ಇದು ತೆಗೆದುಬಿಟ್ಟು ಇನ್ನೊಂದು ದೋಸೆ ಹುಯ್ಕೊಳ್ತೀನಿ. ಇದು ಅಕ್ಕಿ ದೋಸೆ ಅಷ್ಟು ವೈಟ್ ಬರಲ್ಲ, ಕೆಂಚಗಿರುತ್ತೆ ದೋಸೆ. ಇವಾಗ ತೆಳ್ಳಗೆ ಹುಯ್ಕೋಬೋದು, ಯಾಕೆಂದರೆ ತವಾಗೆ ಎಣ್ಣೆ ಹಚ್ಚಿರಲ್ಲ ಅಲ್ವಾ, ಅದಕ್ಕೆ. ಇದು ಬೇಯಲಿ. ಇದಕ್ಕೂ ಅಷ್ಟೇ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ನೀವು ಹೀಗೆ ರೋಸ್ಟ್ ಮಾಡ್ಕೋಬೋದು, ಇಲ್ಲ ಟರ್ನ್ ಮಾಡಿ ಇನ್ನೊಂದು ಕಡೆ ಬೇಯಿಸ್ಕೊಂಡು ತಿನ್ಬೋದು. ಟರ್ನ್ ಮಾಡಿ ಇನ್ನೊಂದು ಕಡೆ ಬೇಯಿಸ್ಕೊತೀನಿ. ಈ ರೀತಿ ದೋಸೆ ಮಾಡ್ಕೊಂಡು ತಿನ್ನಿ. ನೋಡಿ, ಹೀಗೆ ಸರ್ವ್ ಮಾಡಿಕೊಡೋದು. ಇದು ಹಸಿಮೆಣಸಿನ್ಕಾಯಿಂದು ಚಟ್ನಿ ಬೇಯಿಸಿ ಮಾಡಿರೋದು. ಬಾರ್ಲಿ ಮತ್ತು ಹೆಸರುಬೇಳೆ ಮೆಂತ್ಯ ಹಾಕಿ ನೀವು ಈ ರೀತಿ ಮಾಡ್ಕೊಂಡು ತಿನ್ನಿ ದೋಸೆ, ತುಂಬ ಚೆನ್ನಾಗಿರುತ್ತೆ, ತಂಪು ದೇಹಕ್ಕೂ. ಇಲ್ಲಿ 15 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು 2 ವಿಷಲ್ ಬರ್ಸ್ಕೊಳ್ತೀನಿ, ಸ್ಟವ್ ಆನ್ ಮಾಡಿ ಇಟ್ಟು. ಇವಾಗ ಬೆಂದಿರೋದು ಹಸಿಮೆಣಸಿನ್ಕಾಯಿ ತಣ್ಣಗಾಗಿದೆ. ಜಾರ್ಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಉಪ್ಪು ಹಾಕ್ಕೊಳ್ತೀನಿ. ಹುಣಸೆಹಣ್ಣು ಹಾಕ್ಕೊಳ್ತೀನಿ. ಈ ತೊಟ್ಟೆಲ್ಲ ತೆಗೆದುಬಿಟ್ಟು ಎಲ್ಲ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಂತ್ಯ, ಕರಿಬೇವು ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ.
ಇವಾಗ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಈ ಚಟ್ನಿ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಸೂಟಾಗುತ್ತೆ. ಅನ್ನಕ್ಕೆ, ರೊಟ್ಟಿ, ಇಡ್ಲಿ, ಚಪಾತಿ. ಈರುಳ್ಳಿ ಹಾಕ್ತಾಯಿದ್ದೀನಿ ಒಂದು. ಬಟ್ಲು ಕಡುಬು, ಉಂಡೆ ಕಡುಬು ಎಲ್ಲದಕ್ಕೂ ಸೂಟಾಗುತ್ತೆ ಈ ಚಟ್ನಿ. ಯಾರು ಮಾಡಿರೋಕ್ಕಿಲ್ಲ ಇದು ಚಟ್ನಿ, ಒಂದು ಸಲ ಟ್ರೈ ಮಾಡಿ ನೋಡಿ. ಹಸಿಮೆಣಸಿನ್ಕಾಯಿ ಬೇಯಿಸ್ಬಿಟ್ಟು. ನಮ್ಮಮ್ಮನೂರು ಪಿರಿಯಾಪಟ್ಟಣದ ಹತ್ರ ರಾವಂದೂರು ಅಂತ. ಚಳಿಗಾಲದಲ್ಲಿ ಬಟ್ಲು ಕಡುಬು, ಉಂಡೆ ಕಡುಬು ಆ ಕಡೆ ಫೇಮಸ್ಸು. ಅವೆರಡಕ್ಕೆ ಮಾತ್ರ ಇದು ಕಂಪಲ್ಸರಿ ಈ ಚಟ್ನಿ ಮಾಡೇ ಮಾಡ್ತಾರೆ. ಇದು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ ಈರುಳ್ಳಿ. ಆಮೇಲೆ ಮಿಕ್ಸಿಲಿ ರುಬ್ಬಿರೋದು ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ರುಬ್ಬಿರೋದು ಪೇಸ್ಟ್ ಹಾಕೋಣ. ಚಟ್ನಿ ಜಾರೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ ಇವಾಗ. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಚಟ್ನಿ ಮಾಡ್ಕೋಬೋದು. ಇದು ಜಾರೆಲ್ಲ ತೊಳೆದು ಹಾಕ್ತೀನಿ ನೋಡಿ. ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಚಟ್ನಿ ರೆಡಿಯಾಗಿದೆ. ಒಂದು ಸಲ ಮಾಡಿ ನೋಡಿ, ಮಿಸ್ ಮಾಡದೆ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲದಕ್ಕೂ ಸೂಟ್ ಆಗುತ್ತೆ. ಇವಾಗ ಚಟ್ನಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿಬಿಡೋಣ.